ಹರೇ ಶ್ರೀನಿವಾಸ. ಪುರಂದರದಾಸರ ಒಂದು ಕೃತಿ. ಜಯ ಜಯ ಶ್ರೀ ರಾಮ ನಮೋ, ಜಯ ಜಯ ಶ್ರೀ ಕೃಷ್ಣ ನಮೋ, ಜಯ ಜಯ ಶ್ರೀ ರಾಮ ನಮೋ, ಜಯ ಜಯ ಶ್ರೀ ಕೃಷ್ಣ ನಮೋ. ಸಿರಿಯರಸನು ಶೃಂಗಾರವ ಮಾಡಿ ಶ್ರೀಗಂಧವನೇ ಹಣೆಗಿಟ್ಟು, ತರುಣ ತುಳಸಿವನ ಮಾಲೆಯ ಧರಿಸಿ ಕರುತುರುಗಾಯಲು ಹೊರಗೆ ಹೊರಟನು. ಜಯ ಜಯ ಶ್ರೀ ರಾಮ ನಮೋ, ಜಯ ಜಯ ಶ್ರೀ ಕೃಷ್ಣ ನಮೋ. ಹೊತ್ತು ಹೋಯಿತು ತುರುಬಿಡಿರೆನ್ನುತ ಅಚ್ಚುತ ನುಡಿದ ಗೋಪಿಯರೊಡನೆ, ತುತ್ತೂರಿನಾದವು ತುರು ತುರುರೆನ್ನುತ ಒತ್ತಿ ಸ್ವರದಿ ಪೊಂಗೊಳಲೂದಲು. ಜಯ ಜಯ ಶ್ರೀ ರಾಮ ನಮೋ, ಜಯ ಜಯ ಶ್ರೀ ಕೃಷ್ಣ ನಮೋ. ಹರಿಸ್ವರವೆನ್ನುತ ಒಬ್ಬಳು ಪೇಳಿ ನೆರೆಮನೆಗೋಗಿ ಕೇಳಿದಳು, ಒರಳು ಕೊಟ್ಟೀರ ಪರಮನ ಮಾಡಿ ತ್ವರದಿ ಮರಳಿ ತಂದಿಪ್ಪೇನೆನುತಲಿ. ಜಯ ಜಯ ಶ್ರೀ ರಾಮ ನಮೋ, ಜಯ ಜಯ ಶ್ರೀ ಕೃಷ್ಣ ನಮೋ. ವನಿತೆ ಸೌಟಿನೊಳ್ಳಕ್ಕಿಯ ತೊಳೆಸಿ ಒನಕೆಲಿ ಓಗರ ಹದ ನೋಡಿ, ಘನತರ ಸೀರೆ ತಲೆಗೆ ಸುತ್ತಿಕೊಂಡು ತನುವಿಗೆ ಕುಪ್ಪಸ ಸುತ್ತುತ್ತಲಿ. ಜಯ ಜಯ ಶ್ರೀ ರಾಮ ನಮೋ, ಜಯ ಜಯ ಶ್ರೀ ಕೃಷ್ಣ ನಮೋ. ದಿಟ್ಟನೋಲೆ ಮೊಣಕಾಲಿಗೆ ತಗಲಿಸಿ ಗಟ್ಟಿ ಕಂಕಣ ಕಿವಿಗಿಟ್ಟು, ತೊಟ್ಟಿಲೊಳಗೆ ಶಿಶು ಅಳುವುದ ಕಂಡು ಕಟ್ಟಿದ ನವಿಲನು ತೂಗಿದಳು. ಜಯ ಜಯ ಶ್ರೀ ರಾಮ ನಮೋ, ಜಯ ಜಯ ಶ್ರೀ ಕೃಷ್ಣ ನಮೋ. ಅಂಗನೆ ಚೌರಿ ಕಾಲಿಗೆ ಕಟ್ಟಿ ಮುಂಗೈಗೆ ತಾಳಿಯ ಬಿಗಿದು, ಶೃಂಗಾರ ಸರವ ನಡುವಿಗೆ ಕಟ್ಟಿ ರಂಗನ ಸ್ಮರಿಸುತ್ತ ಹೊರಗೆ ಹೊರಟಳು. ಜಯ ಜಯ ಶ್ರೀ ರಾಮ ನಮೋ, ಜಯ ಜಯ ಶ್ರೀ ಕೃಷ್ಣ ನಮೋ. ಹಸುವಿಗಿಟ್ಟಳು ಹಾಲು ಓಗರ ಬಿಸಿಯ ಮಡ್ಡಿಯ ಗಂಡಗೆ ಹಾಕಿ, ಸೊಸೆಯನು ಅಟ್ಟಿ ತೊತ್ತನೆ ಪಾಲಿಸಿ ಮೊಸರು ಕಾಸಿ ಹೆಪ್ಪು ಕೊಡುತ್ತಲಿದ್ದಳು. ಜಯ ಜಯ ಶ್ರೀ ರಾಮ ನಮೋ, ಜಯ ಜಯ ಶ್ರೀ ಕೃಷ್ಣ ನಮೋ.
ಗಿಳಿಗೆ ಹಾಸಿದಳು ಹಾಸು ಮಂಚವ ಅಳಿಯನ ಪಂಜರದೊಳಗಿರಿಸಿ, ತಳಿಗೆಯನಿಟ್ಟು ತಮ್ಮನ ಮಲಗಿಸಿ ತೊಟ್ಟಿಲೊಳಗೆ ಎಡೆ ಮಾಡಿದಳೊಬ್ಬಳು. ಜಯ ಜಯ ಶ್ರೀ ರಾಮ ನಮೋ, ಜಯ ಜಯ ಶ್ರೀ ಕೃಷ್ಣ ನಮೋ. ಅಟ್ಟವೆಂದತ್ತಿ ಅಗಳಿಯ ಮೇಲೆ ಇಟ್ಟಳು ಸಾದೆಂದು ಸಗಣಿಯನು, ಕಟ್ಟ ಬಾಯಿಗೆ ಕಾಡಿಗೆ ಹಚ್ಚಿ ಕೃಷ್ಣನ ಸ್ಮರಿಸುತ್ತ ಹೊರಗೊರಟಳು ಸಖಿ. ಜಯ ಜಯ ಶ್ರೀ ರಾಮ ನಮೋ, ಜಯ ಜಯ ಶ್ರೀ ಕೃಷ್ಣ ನಮೋ. ಮಾನಿನಿ ಒಬ್ಬ ಸನ್ಯಾಸಿಯ ಕಂಡು ಧೇನೆನಿಸಿ ಕೂಸೆಂದೆತ್ತಲು ಬರಲು, ಮಾನಿನಿ ಒಬ್ಬ ಸನ್ಯಾಸಿಯ ಕಂಡು ಧೇನಿಸಿ ಕೂಸೆಂದೆತ್ತ ಬರಲು, ಏನು ಗಾಳಿ ಇವರಿಗೆ ಸೋಕಿತೆ ಎಂದು ಪುರಂದರ ವಿಠಲ ತನ್ನೊಳು ನಗುತ್ತಿದ್ದ. ಜಯ ಜಯ ಶ್ರೀ ರಾಮ ನಮೋ, ಜಯ ಜಯ ಶ್ರೀ ಕೃಷ್ಣ ನಮೋ. ಸಿರಿಯರಸನು ಶೃಂಗಾರವ ಮಾಡಿ ಶ್ರೀಗಂಧವನೇ ಹಣೆಗಿಟ್ಟು, ತರುಣ ತುಳಸಿವನ ಮಾಲೆಯ ಧರಿಸಿ ಕರುತುರುಗಾಯಲು ಹೊರಗೆ ಹೊರಟನು. ಜಯ ಜಯ ಶ್ರೀ ರಾಮ ನಮೋ, ಜಯ ಜಯ ಶ್ರೀ ಕೃಷ್ಣ ನಮೋ, ಜಯ ಜಯ ಶ್ರೀ ರಾಮ ನಮೋ, ಜಯ ಜಯ ಶ್ರೀ ಕೃಷ್ಣ ನಮೋ, ಜಯ ಜಯ ಶ್ರೀ ಕೃಷ್ಣ ನಮೋ, ಜಯ ಜಯ ಶ್ರೀ ರಾಮ ನಮೋ. ಕೃಷ್ಣಾರ್ಪಣಮಸ್ತು.